ಶಿಕ್ಷಕರಿಗೆ ಬೀಳ್ಕೊಡುಗೆ ಸಮಾರಂಭ. ನೂತನ ತಾಲೂಕು ಚೇಳೂರು ವ್ಯಾಪ್ತಿಯ ಎಂ ನಲ್ಲಗುಟ್ಲಪಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ವೆಂಕಟರೆಡ್ಡಿರವರು ಇತ್ತೀಚೆಗೆ ಬೇರೆ ಶಾಲೆಗೆ ವರ್ಗಾವಣೆ ಹೊಂದಿದ್ದು, ಸದರಿ ಅವರನ್ನು ಎಂ ನಲ್ಲಗುಟ್ಲಪಲ್ಲಿ ಕ್ಲಸ್ಟರ್ ಸಿಆರ್ಪಿ ವಿಜಯ್ ಕುಮಾರ್, ಇತರ ಕ್ಲಸ್ಟರ್ನ ಎಲ್ಲ ಶಿಕ್ಷಕ ವೃಂದದವರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಅದಷ್ಟೇ ಅಲ್ಲದೆ ಜಿಎಚ್ಪಿಎಸ್ ನಲ್ಲಗುಟ್ಟಪಲ್ಲಿ ಶಾಲಾ ವತಿಯಿಂದ ಅವರಿಗೆ ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಮುಖ್ಯ ಶಿಕ್ಷಕ ವಿ ಸತ್ಯನಾರಾಯಣ, ಕ್ಲಸ್ಟರ್ ಶಿಕ್ಷಕರಾದ ಲಕ್ಷ್ಮೀನಾರಾಯಣ, ನಳಿನ, ಉಮಾದೇವಿ, ಸರಸ್ವತಿ ಎ, ಶ್ರೀನಿವಾಸಾಚಾರಿ, ಶ್ರೀನಿವಾಸ ರೆಡ್ಡಿ, ಸುರೇಶ್ ಬಾಬು, ಶಂಕರಪ್ಪ, ಅತಿಥಿ ಶಿಕ್ಷಕರು, ಇತರ ಕ್ಲಸ್ಟರ್ನ ಎಲ್ಲ ಶಿಕ್ಷಕರು ಮತ್ತು ಅಡುಗೆ ಸಿಬ್ಬಂದಿ ಹಾಜರಿದ್ದರು.
ಜೊತೆಗೆ ತಮ್ಮ ಒಂದು ಇದೇ ಪದವಿ ಶಾಲೆಯ ನಳಿನಾ ಮೇಡಮ್ ಅವರಿಂದ ಹಾಗೆ ಪದವಿ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂತಹ ಮಂಜುಳಾ ಅವರಿಂದ ತಮ್ಮ.
ನಲವತ್ಮೂರು ಕ್ಲಸ್ಟರ್ನ ಸಿ ಆರ್ ಪಿ ಆಗಿರುವಂಥ ಶ್ರೀಯುತ ವಿಜಯಕುಮಾರ್ ಜಿರವರೇ ಹಾಗೂ ಕ್ಲಸ್ಟರ್ನ ಭೀಷ್ಮ ಎಂದೇ ಪ್ರಸಿದ್ಧಿಯಾಗಿರುವಂಥ ಶ್ರೀಯುತ ವಿ ಎಸ್ ಎನ್ ಸರ್ ಅವರೇ ಹಾಗೂ ಎಲ್ಲ ನನ್ನ ನೆಚ್ಚಿನ ಶಿಕ್ಷಕ ಶಿಕ್ಷಕಿಯರೇ ಹಾಗೂ ಪ್ರೀತಿಯ ಪುಟಾಣಿಗಳೇ ಹಾಗೂ ನಮ್ಮ ಶಾಲೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂಥ ಶ್ರೀಮತಿ ಮಂಜುಳಾರವರೇ, ನನಗೆ ವರ್ಗಾವಣೆಯಾಗಿ ಅಕ್ಟೋಬರ್ ಮೂವತ್ತಕ್ಕೆ ನಾನು ಇಲ್ಲಿಂದ ಬಿಡುಗಡೆಯಾದೆ.
ಒಂದು ತಿಂಗಳು ಹತ್ತತ್ರ ಒಂದು ತಿಂಗಳಾಯ್ತು ನಾನು ಇಲ್ಲಿಂದ ಬಿಡುಗಡೆಯಾಗಿ. ಇಲಾಖೆ ಇಲ್ಲಿ ಸ್ಟ್ರೆಂತ್ ಕಡಿಮೆ ಇದೆ ಅಂತ ಉದ್ದೇಶದಿಂದ ನನ್ನಲ್ಲಿ ಅನಿವಾರ್ಯವಾಗಿ ಹೋಗ್ಬೇಕಾಗಿ ಬಂತು. ಅಲ್ಲೂ ಕೂಡ ತುಂಬಾ ಸ್ಟ್ರೆಂತ್ ಚೆನ್ನಾಗಿದೆ, ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾರೆ. ಈ ಶಾಲೆಯಲ್ಲಿ ನಾನು ಇಪ್ಪತ್ತೆರಡು ವರ್ಷಗಳು ಮತ್ತು ನೂರು ದಿನಗಳ ಕಾಲ ನಾನು ಆ ಸೇವೆ ಮಾಡೋದಕ್ಕೆ ನನಗೆ ಆ ಭಗವಂತ ಒಂದು ಸೌಲಭ್ಯ ಕಲ್ಪಿಸಿಕೊಟ್ಟಿದ್ರು. ನಾನು ಈ ಶಾಲೆಯನ್ನು ಯಾವತ್ತಿಗೂ ಕೂಡ ಮರೆಯಲ್ಲ. ಯಾಕಂದ್ರೆ ಇದು ನನ್ನ ಸ್ವಗ್ರಾಮ ಪಕ್ಕದ ಶಾಲೆ, ನನ್ನ ಸ್ವಂತ ಗ್ರಾಮ ಪಂಚಾಯಿತಿ ಇರುವಂತ ಶಾಲೆ. ನಳಿನಾ ಮೇಡಮ್ ಅವ್ರು ಆವಾಗ ಅವಾಗ ಹೇಳ್ತಾ ಇದ್ರು, ನೀವು ಎಷ್ಟು ಪುಣ್ಯವಂತರು ಸರ್, ನಿಮ್ಮೂರಿಂದ ಎರಡು ಕಿಲೋಮೀಟರ್ ಅಂತರದಲ್ಲಿ ನಿಮ್ಗೆ ಉದ್ಯೋಗ ಸಿಕ್ಕಿದೆ ಅಂತ ಅವ್ರು ಆವಾಗ ಆವಾಗ ಹೇಳ್ತಾ ಇದ್ರು. ಆ ಭಾಗ್ಯ ನಿಮ್ಗೆ ಬರುತ್ತೆ ಮೇಡಮ್, ಸಮಯ ಬರ್ಬೇಕು ಅಂತ ಹೇಳ್ತಾ ಇದ್ದೆ. ಈಗ ಅವ್ರಿಗ ಆ ಭಾಗ್ಯ ಲಭಿಸಿದೆ. ನೆಕ್ಸ್ಟ್ ನಮಗೆ ವರ್ಗಾವಣೆ ಭಾಗ್ಯ ಲಭಿಸಿದೆ. ಆದ್ರೆ ನಾವು ನಾವಾಗ್ಲಿ ವಿ ಎಸ್ ಎನ್ ಆಗ್ಲಿ ಆರ್ we are ಅವ್ರಿಗೆ ಆಗ್ಲಿ ಈ ಶಾಲೆ ಕಟ್ಟಿ ಬೆಳೆಸಿರೋದು ತುಂಬಾ ಕಷ್ಟ ಕಾಲದಲ್ಲಿ ಕಟ್ಟಿ ಬೆಳೆಸ್ಕೊಂಡು ಬಂದಿದ್ದೀವಿ. ಸುಮಾರು ಐನೂರು ವಿದ್ಯಾರ್ಥಿಗಳಿದ್ದಂತ ಶಾಲೆ, ಎಂಟು ಜನ ಶಿಕ್ಷಕರು ಶಿಕ್ಷಕಿಯರಿದ್ದಂತ ಶಾಲೆ ಇವತ್ತು ಏಕೈಕ ಶಿಕ್ಷಕ ಶಿಕ್ಷಕಿ ಇರುವಂತಹ ಮಟ್ಟಕ್ಕೆ ತಲುಪಿದೆ. ಕಾರಣ ಸ್ಟ್ರೆಂತ್ ಇಲ್ಲ, ಏನ್ ಮಾಡೋಕ್ಕಾಗಲ್ಲ. ಅದು ಸಹ ಖಾಸಗಿ ಶಾಲೆಗಳು ಬಂದಿದ್ದಾವೆ, ಖಾಸಗಿ ಶಾಲೆಗಳ ಹಾವಳಿ ಹೆಚ್ಚಾಗಿದೆ, ಸಂಖ್ಯೆ ಕಡಿಮೆ ಆಯಿತು. ಹಾಗಾಗಿ ಒಬ್ಬೊಬ್ಬರು ಖಾಲಿ ಮಾಡ್ಬೇಕಂತ ದುಸ್ಥಿತಿ ಎದುರಾಯಿತು. ಆ ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಉತ್ತಮ ಪ್ರತಿಭೆ ತೋರಿಸಿ ಒಳ್ಳೆಯ ಬಹುಮಾನಗಳನ್ನು ಪಡೆದಿದ್ದೀರಿ. ಆ ನಿಮಗೆಲ್ಲರಿಗೂ ಅಭಿನಂದನೆಗಳು. ಹಾಗೆ ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ನನ್ನನ್ನು ಆಹ್ವಾನಿಸಿ ಸನ್ಮಾನಿಸಿ ಬೀಳ್ಕೊಡುಗೆ ಸಮಾರಂಭಕ್ಕೆ ಆಹ್ವಾನಿಸಿದಂತ ನಮ್ಮ ಸಿ ಆರ್ ಪಿ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಕ್ಲಸ್ಟರ್ನ ಎಲ್ಲ ಶಾಲೆಗಳ ಶಿಕ್ಷಕ ಶಿಕ್ಷಕಿಯರು, ನಮ್ಮ ಶಾಲೆಯ ಪುಟಾಣಿಗಳು ತುಂಬಾ ಪ್ರೀತಿ ವಿಶ್ವಾಸ ಇಟ್ಟುಕೊಂಡು ನಮ್ಮನ್ನು ಸನ್ಮಾನಿಸಿದಿರಿ. ನೀವೆಲ್ಲರಿಗೂ ನಿಮ್ಮೆಲ್ಲರಿಗೂ ನಾನು ಕೂಡ ಆಭಾರಿಯಾಗಿದ್ದೀನಿ. ಇಷ್ಟು ಹೇಳಲು ಅವಕಾಶ ಕೊಟ್ಟಂತ ಸರ್ವರಿಗೂ ವಂದಿಸುತ್ತಾ ನನ್ನ ಈ ಸನ್ಮಾನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.